ಬಗರ್ ಹುಕುಂ ಬಗ್ಗೆ ರಾಜ್ಯಾದ್ಯಂತ ಆಗಾಗ್ಗೆ ವ್ಯಾಪಕ ಚರ್ಚೆ ನಡೀತಾ ಇರ್ತದೆ. ಇಂದು ಕರ್ನಾಟಕ ರಾಜ್ಯ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಬಗರ್ ಹುಕುಂ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ದಾರೆ.
ನಾನು
ಇಂದು ವಿಕಾಸಸೌಧದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಬಗರ್ ಹುಕುಂ ಬಗ್ಗೆ ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ಆದೇಶ ಹೊರಡಿಸಿರುವುದಾಗಿ ತಿಳಿಸಿದ್ದಾರೆ. ಇದುವರೆಗೆ ಕಂದಾಯ ಇಲಾಖೆಗೆ ನಾಲ್ಕು ಲಕ್ಷಕ್ಕೂ ಅಧಿಕ ಬಗರ್ ಹುಕುಂ ಅರ್ಜಿಗಳು ಬಂದಿದ್ದು, ಅದರಲ್ಲಿ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಅರ್ಹ ಅರ್ಜಿಗಳನ್ನು ಮಾತ್ರ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತೆ ಎಂದು ತಿಳಿಸಿದ್ರು. ಬಗರ್ ಹುಕುಂ ಅರ್ಜಿಗಳನ್ನ ವಿಲೇವಾರಿ ಮಾಡಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಆದೇಶವನ್ನ ನೀಡಿದ್ದಾರೆ. ಇಪ್ಪತ್ತೊಂಬತ್ತು ಸಾವಿರದ ಐವತ್ತೊಂದು ಅರ್ಜಿಗಳು ಅನರ್ಹವಾಗಿದ್ದು, ಅರ್ಜಿ ಹಾಕುವ ದಿನಕ್ಕೆ ಅವರಿಗೆ ಹದಿನೆಂಟು ವರ್ಷ ವಯಸ್ಸಾಗಿರ್ಬೇಕು, ಆಗಿಲ್ಲ ಅಂತ ಅಂದ್ರೆ ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇಂಥವರು ಉದ್ದೇಶಪೂರ್ವಕವಾಗಿ ಅರ್ಜಿಯನ್ನ ಹಾಕಿದ್ದಾರೆ ಮತ್ತು ಇಪ್ಪತ್ತಾರು ಸಾವಿರ ಅರ್ಜಿಗಳು ಕುಟುಂಬದಲ್ಲಿ ನಾಲ್ಕು ಎಕರೆ ಇಪ್ಪತ್ತೆಂಟು ಕುಂಟೆ ಜಮೀನಿದ್ರು ಕೂಡ ಅರ್ಜಿಯನ್ನ ಹಾಕಿದ್ದಾರೆ. ಕಾನೂನಿನಲ್ಲಿ ಇಂತಹವರಿಗೆ ಹೆಚ್ಚುವರಿಯಾಗಿ ಭೂಮಿ ಮಂಜೂರು ಮಾಡಲು ಬರೋದಿಲ್ಲ ಅಂತ ತಿಳಿಸಿದ್ರು. ಬಗರ್ ಹುಕುಂ ಏನಿದ್ರು ಭೂರಹಿತರಿಗೆ ಮಾತ್ರ ಎಂದು ಸ್ಪಷ್ಟನೆಯನ್ನ ನೀಡಿದ್ರು.
ಸಲ್ಲಿಸಿರ್ತಕ್ಕಂತ ಅರ್ಜಿಗಳು ವಿಲೇವಾರಿ ಆಗಬೇಕು ಅಂತಕ್ಕಂಥದ್ದು. ಅದರಲ್ಲಿ ನಾವು ಈಗ ಇಲ್ಲಿವರೆಗೂ ಕೂಡ ಮಾಡಿರುವ ಒಂದು ಅನಾಲಿಸಿಸ್ ಅವರಿಗೆಲ್ಲ ನಾನು ಕಳೆದ ತಿಂಗಳೇ ಸೂಚನೆ ಕೊಟ್ಟಿದ್ದೆ. ಇದರಲ್ಲಿ ಎಷ್ಟು ಎಲಿಜಿಬಲ್ ಅರ್ಹ ಅರ್ಜಿಗಳು ಇದ್ದಾವೆ ಅನ್ನೋದನ್ನ ತತ್ಕ್ಷಣ ಪರಿಶೀಲಿಸಿ ಅರ್ಹ ಅರ್ಜಿಗಳನ್ನ ವಿಲೆ ಮಾಡಬೇಕು ಅಂತ. ಇಲ್ಲಿವರೆಗೂ ಬಂದಿರೋ ಮಾಹಿತಿ ಪ್ರಕಾರ ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಅರ್ಜಿಗಳು ಬಗರ್ ಹುಕುಮಲ್ಲಿ ಅರ್ಹ ಪ್ರಕರಣಗಳು ಅಂತ ಬಂದಿದ್ದಾವೆ. ಉಳಿದಂತ ಪ್ರಕರಣಗಳು ಅರ್ಹತೆ ಅನರ್ಹತೆಯನ್ನ ಅವರು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಅರ್ಹ ಅರ್ಜಿಗಳು ಏನಿದಾವೆ ಇವುಗಳಲ್ಲಿ ಡಿಸೆಂಬರ್ ತಿಂಗಳು ಹದಿನೈದಕ್ಕೆ ಮೊದಲು ಐದು ಸಾವಿರ ಅರ್ಜಿಗಳನ್ನಾದ್ರೂ ಕೂಡ ನಾನು ಅವರಿಗೆ ಸೂಚನೆ ಕೊಟ್ಟಿದ್ದೇನೆ, ಬಗರ್ ಹುಕುಂ ಕಮಿಟಿಯಲ್ಲಿ ಮಂಡಿಸಿ ಅವುಗಳಿಗೆ ಮಂಜೂರಾತಿಯನ್ನ ಪಡೆದುಕೊಳ್ಬೇಕು. ಐದು ಸಾವಿರ ಅರ್ಜಿ
ಇವಿಷ್ಟು ಬಗರ್ ಬಗರ್ ಹುಕುಂ ಕಮಿಟಿ ಮುಂದೆ ಬಂದಿರೋ ಅರ್ಜಿಗಳ ಸರ್ ಇವಿಷ್ಟು?
ಇಲ್ಲ, ಇವು ಒಂದ್ ಲಕ್ಷ ಇಪ್ಪತ್ತಾರು ಸಾವಿರ ಎಲಿಜಿಬಲ್ ಅರ್ಹ ಅಂತ ಇಲ್ಲಿವರೆಗೆ ಪರಿಶೀಲನೆಯಲ್ಲಿ ಮಾಡಿದಾಗ ಅರ್ಹ ಅಂತ ಕಂಡು ಬಂದಿರುವಂತಹ ಪ್ರಕರಣಗಳು ಒಂದ್ ಲಕ್ಷ ಇಪ್ಪತ್ತಾರು ಸಾವಿರ. ಅದರಲ್ಲಿ ಡಿಸೆಂಬರ್ ಐದನೇ ತಾರೀಕು ಒಳಗಡೆ, ಡಿಸೆಂಬರ್ ಹದಿನೈದರ ಒಳಗಡೆ ಐದು ಸಾವಿರ ಅರ್ಜಿಗಳನ್ನಾದ್ರೂ ಕಮಿಟಿ ಮುಂದೆ ಮಂಡಿಸಬೇಕು ಅಂತ ಹೇಳಿದ್ದಾರೆ. ಕಮಿಟಿ ಮುಂದೆ ಮಂಡಿಸಬೇಕು ಅಂದ್ರೆ ಫೀಲ್ಡ್ ವೆರಿಫಿಕೇಶನ್ ಆಗ್ಬೇಕು, ಅವರ ಆರ್ ಐ ಇಂದ ರಿಪೋರ್ಟ್ ಆಗ್ಬೇಕು, ಶಿರಸ್ತೆದಾರರಿಂದ ರಿಪೋರ್ಟ್ ಆಗಿ, ತಹಶೀಲ್ದಾರರಿಂದ ರಿಪೋರ್ಟ್ ಆಗಿ ಆ ನಂತರ ಕಮಿಟಿಗೆ ಬರ್ಬೇಕಾಗತ್ತೆ. ಸೊ ಫಸ್ಟ್ ಬ್ಯಾಚ್ ಅಲ್ಲಿ ಐದು ಸಾವಿರ ಆದ್ರೂ ಕೂಡ ಡಿಸೆಂಬರ್ ಹದಿನೈದರೊಳಗಡೆ ಬಗರ್ ಹುಕುಂ ಕಮಿಟಿಯಲ್ಲಿ ಮಂಡಿಸಬೇಕು. ಇದು ಇನ್ ಮುಂದೆ ಒಂದ್ ತಿಂಗಳಿಗೆ ತಾನೇ ತಾನಾಗಿ ಹತ್ತು ಸಾವಿರಕ್ಕೆ ಹೋಗುತ್ತೆ. ಈಗ ಫಸ್ಟ್ ಡಿಸೆಂಬರ್ ಐದರೊಳಗಡೆ ಐದ್ ಸಾವಿರ ಮಾಡಬೇಕು ಅಂತ, ಮುಂದೆ ಜನವರಿ ತಿಂಗಳಿಗೆ ಇದೇ ಟಾರ್ಗೆಟ್ ನಾವು ಹತ್ತು ಸಾವಿರ ಮಾಡ್ತೇವೆ. ಹತ್ತರಿಂದ ಹದಿನೈದು ಸಾವಿರವರೆಗೂ ಹೋಗ್ಬೋದು, ಬಟ್ ನೋಡೋಣ. ಸದ್ಯಕ್ಕೆ ನಾನು ಹತ್ತು ಸಾವಿರ ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೇನೆ. ಫೆಬ್ರವರಿ ಅಷ್ಟೊತ್ತಿಗೆ ಒಂದು ತಿಂಗಳಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಅರ್ಜಿ ವಿಲೆ ಮಾಡಬೇಕು ಅನ್ನುವಂತ ಟಾರ್ಗೆಟ್ ಅನ್ನು ನಾವು ಇಟ್ಕೊಂಡಿದ್ದೇವೆ. ಸೊ ಈಗ ಫಸ್ಟ್ ಸ್ಟೇಜ್ ಅಲ್ಲಿ ಈಗ ಆಲ್ರೆಡಿ ಒಂದು ಐನೂರು ಅರ್ಜಿಗಳು ಕಮಿಟಿ ಲೆವೆಲ್ಗೆ ಬಂದಿದ್ದಾವೆ ಆಲ್ರೆಡಿ ಇವತ್ತಿನ ಡೇಟ್ಗೆ. ಬಟ್ ಇನ್ನ ಮುಂದಿನ ಹದಿನೈದು ದಿನದ ಒಳಗಡೆ ಐದ್ ಸಾವಿರ ಅರ್ಜಿಯನ್ನ ಕಮಿಟಿಯಲ್ಲಿ ಮಂಡಿಸಬೇಕು ಅನ್ನುವಂತ ಸೂಚನೆಯನ್ನ ಕೊಟ್ಟಿದ್ದೇನೆ. ಈಗ ಪರಿಶೀಲನೆ ಮಾಡುವಾಗ ಇಲ್ಲಿವರೆಗೂ ನಮ್ಗೆ ಒಂದ್ ಲಕ್ಷ ಇಪ್ಪತ್ತಾರು ಸಾವಿರ ಎಲಿಜಿಬಲ್ ಅಂತ ಬಂದಿದೆ. ಆದ್ರೆ ಅದೇ ಸಂದರ್ಭದಲ್ಲಿ ನಾವು ಪರಿಶೀಲನೆ ಮಾಡುವಾಗ ಸಾಕಷ್ಟು ಅರ್ಜಿಗಳು ಅನರ್ಹ ಅರ್ಜಿಗಳು ಕೂಡ ಬಂದಿದ್ದಾವೆ. ನೀವು ಕೇಳ್ಬೋದು ಯಾವ ತರ ಅನರ್ಹ ಇವೆಲ್ಲವೂ ಅಂತ ಕೇಳ್ಬೋದು. ಉದಾಹರಣೆಗೆ ತಮ್ಗೆ ಹೇಳೋದಾದ್ರೆ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಐವತ್ತೊಂದು ಅರ್ಜಿಗಳು ಅವರು ಏನ್ ಅರ್ಜಿ ಹಾಕಿದ್ದಾರೆ, ಅರ್ಜಿ ಹಾಕುವ ದಿನಕ್ಕೆ ಅವರು ಹದಿನೆಂಟು ವಯಸ್ಸು ಕೂಡ ಆಗಿರ್ಲಿಲ್ಲ. ಅವರ ಹೆಸರಿನಲ್ಲಿ ಅರ್ಜಿಗಳು ಬಂದಿದ್ದಾರೆ. ಕನಿಷ್ಠ ಅವರು ಸಾಗುವಳಿ ಮಾಡೋ ಡೇಟ್ಗೆ ಹದಿನೆಂಟು ವರ್ಷ ವಯಸ್ಸಾಗಿರ್ಬೇಕಾಗಿತ್ತು. ಆವತ್ತಿನ ತಾರೀಕಿಗೆ ಅವರಿಗೆ ಹದಿನೆಂಟು ವಯಸ್ಸೇ ಆಗಿರ್ಲಿಲ್ಲ. ಅಂತವೆಲ್ಲವೂ ಕೂಡ ಇದು ಉದ್ದೇಶಪೂರ್ವಕವಾಗಿ ಆ ತಪ್ಪು ಅರ್ಜಿಗಳನ್ನ ಹಾಕಿದ್ದಾರೆ ಅಂತ ಅದು ಇಪ್ಪತ್ತೊಂಬತ್ತು ಸಾವಿರ ಐವತ್ತೊಂದು ಇಲ್ಲಿವರೆಗೂ ಬಂದಿರೋದು, ಇನ್ನೂ ಹೆಚ್ಚಾಗಬಹುದು ಅದು. ಹಾಗೇನೆ ಇಪ್ಪತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಅರ್ಜಿಗಳು ಅವ್ರ ಹತ್ರ ಈಗ ಆಲ್ರೆಡಿ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಇದೆ. ಅವ್ರ ಕುಟುಂಬದಲ್ಲಿ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಇದೆ.
ಇಪ್ಪತ್ತು.
ಕಾನೂನಲ್ಲಿ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಇದ್ರೆ ಅದಕ್ಕೆ ಹೆಚ್ಚುವರಿ ಅರ್ಜಿ ಹಾಕುವ ದಿನಕ್ಕೆ ಅವರು ಹದಿನೆಂಟು ವಯಸ್ಸು ಕೂಡ ಆಗಿರ್ಲಿಲ್ಲ. ಅವರ ಹೆಸರಿನಲ್ಲಿ ಅರ್ಜಿಗಳು ಬಂದಿದ್ದಾರೆ. ಕನಿಷ್ಠ ಅವರು ಸಾಗುವಳಿ ಮಾಡೋ ಡೇಟ್ಗೆ ಹದಿನೆಂಟು ವರ್ಷ ವಯಸ್ಸಾಗಿರ್ಬೇಕಾಗಿತ್ತು. ಆವತ್ತಿನ ತಾರೀಕಿಗೆ ಅವರಿಗೆ ಹದಿನೆಂಟು ವಯಸ್ಸೇ ಆಗಿರ್ಲಿಲ್ಲ. ಅಂತವೆಲ್ಲವೂ ಕೂಡ ಇದು ಉದ್ದೇಶಪೂರ್ವಕವಾಗಿ ಆ ತಪ್ಪು ಅರ್ಜಿಗಳನ್ನ ಹಾಕಿದ್ದಾರೆ ಅಂತ ಅದು ಇಪ್ಪತ್ತೊಂಬತ್ತು ಸಾವಿರ ಐವತ್ತೊಂದು ಇಲ್ಲಿವರೆಗೂ ಬಂದಿರೋದು, ಇನ್ನೂ ಹೆಚ್ಚಾಗಬಹುದು ಅದು. ಹಾಗೇನೆ ಇಪ್ಪತ್ತಾರು ಸಾವಿರದ ಒಂಬೈನೂರ